ಪ್ರಖ್ಯಾತ ತಮಟೆ ವಾದ್ಯ ಮುನಿವೆಂಕಟಪ್ಪನವರಿಗೆ ಸನ್ಮಾನಿಸಿದ ಸಂಸದ ಮುನಿಸ್ವಾಮಿ. ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಸನ್ಮಾನ. ಕೆಎಂಕೆ ಟ್ರಸ್ಟ್ ಅಧ್ಯಕ್ಷ ವೇಣುಗೋಪಾಲ್ ಅವರಿಂದ ಸನ್ಮಾನ. ಪ್ರಖ್ಯಾತ ತಮಟೆ ವಾದ್ಯ ಕಲಾವಿದರಾದ ಮುನಿವೆಂಕಟಪ್ಪನವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಂದಿರುವ ಹಿನ್ನೆಲೆಯಲ್ಲಿ ಇಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಪಿಂಡಿಪಾಪನಹಳ್ಳಿ ಗ್ರಾಮದಲ್ಲಿರುವ ಅವರ ನಿವಾಸಕ್ಕೆ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರಾದ ಎಸ್ ಮುನಿಸ್ವಾಮಿ ಅವರು ಹಾಗೂ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಮತ್ತು ಕೆಎಂಕೆ ಕೃಷ್ಣ ಅಧ್ಯಕ್ಷರಾದ ವೇಣುಗೋಪಾಲ್ ರವರು ತೆರಳಿ ದಂಪತಿ ಸಮೇತ ಅವರಿಗೆ ಸನ್ಮಾನ ಮಾಡಿ ಅಭಿನಂದನೆ ಸಲ್ಲಿಸಿದರು. ಕಳೆದ ಆರು ದಶಕಗಳಿಂದ ತಮಟೆ ಕಲೆಯನ್ನೇ ಬದುಕಾಗಿಸಿಕೊಂಡಿರುವ ಮುನಿವೆಂಕಟಪ್ಪನವರು ಅನೇಕ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಕಾರ್ಯಕ್ರಮಗಳಲ್ಲಿ ಮಾತ್ರವಲ್ಲದೆ ಅಮೆರಿಕ ಹಾಗೂ ಜಪಾನ್ ದೇಶಗಳಲ್ಲೂ ತಮ್ಮ ತಮಟೆ ಸದ್ದಿನಿಂದ ಕರ್ನಾಟಕದ ಜಾನಪದ ಸೊಗಡನ್ನು ಪಸರಿಸಿದ್ದಾರೆ. ಎಪ್ಪತ್ತೇಳು ವರ್ಷದ ಮುನಿವೆಂಕಟಪ್ಪನವರು ಈ ಜಾನಪದ ಕಲೆಯನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಆಸಕ್ತಿ ಇರುವ ಯುವಕರಿಗೆ ತಮಟೆ ವಾದ್ಯದ ತರಬೇತಿ ನೀಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಯತ್ನಕ್ಕೆ ನಮ್ಮ ಸರ್ಕಾರ ಎಲ್ಲಾ ರೀತಿಯ ಬೆಂಬಲ ಸಹಕಾರ ನೀಡಲಿದೆ ಎಂದು ಭರವಸೆ ನೀಡಿದರು. ಈ ವೇಳೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಎಂ ಬಿ ರಾಮಪ್ಪ, ರಾಜ್ಯ ಉಪಾಧ್ಯಕ್ಷರಾದ ಪಿಎಂ ನರಸಿಂಹಯ್ಯ, ರಾಜ್ಯ ಕಲಾಮಂಡಳಿ ಕೈವಾರ ಶಾಮರಾಜ್, ಜಿಲ್ಲಾ ಮುಖಂಡರಾದ K M Narasimhaiah, Srinivas D M, Munivenkatarayappa, Narasimhappa K, Narayanaswamy, Gangalappa ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ನಮ್ಮ ದಂಡೋರದ ವತಿಯಿಂದ ಎಲ್ಲರಿಗೂ ಅವರ ಕುಟುಂಬ ಮತ್ತು ಆರೋಗ್ಯವಾಗಿರಲಿ ಅಂತ ಹೇಳ್ಬಿಟ್ಟು ಅವರಲ್ಲಿ ಮನವರಿಕೆಯನ್ನು ಮಾಡ್ತಾ ಇದ್ದೀವಿ. ಮತ್ತು ಇದೇ ಸಂದರ್ಭದಲ್ಲಿ ಏನು ನಮ್ಮ ತಾಲೂಕು ಆಡಳಿತ, ಶಿಡ್ಲಘಟ್ಟ ತಾಲೂಕು ಆಡಳಿತದಲ್ಲಿ ಆಡಳಿತ ವರ್ಗದವರಾಗಲಿ ಮತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಡಿ ಸಿ ಕಚೇರಿಯವರ ಆಡಳಿತ ಭಾಗದವರಾಗಲಿ ಅವರ ಹೆಸರಲ್ಲಿ ಏನು ಒಂದು ಕಲಾಮಂದಿರವನ್ನು ನಿರ್ಮಾಣ ಮಾಡಬೇಕು ಮತ್ತು ಅವರ ಹೆಸರಲ್ಲಿ ಒಂದು ಉದ್ಯಾನವನವನ್ನು ಮತ್ತು ಬೆಂಗಳೂರಲ್ಲಿ ಭಾಗದಲ್ಲಾಗಿರ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಭಾಗದಲ್ಲಾಗಿರ್ಬೋದು ಮಾಡಬೇಕಂತ ನಮ್ಮ ಮಾದಿಗ ದಂಡೋರದಿಂದ ಎಲ್ಲ ಸರ್ಕಾರದವ್ರಿಗೆ ಮತ್ತು ರಾಜಕೀಯ ನಾಯಕರಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಒಂದೆರಡು ಮಾತು.
మా పెడదాం మొన్నే
సినిమా ఉండే నాకు నడిచే కైలా బాధ.
ఆపరేషన్ చేపిస్తాను కదా, నడిచేట్లు చేపిస్తాను పూర్తి నెక్కి నెక్కి పోతుంది మన హాస్పిటల్గా. నువ్వేం రూపాయి ఖర్చు లేదు పోతుంది. నువ్వు ఆరామ్ పదహైదు నాళ్ళు అడ్మిట్గా. మీకు కావాలంటే మునింగ్ టర్న్ నింది రెడీ చేపించి హెచ్పెట్టికి అవుతా ఉండే రెండు కాళ్ళు. ఇప్పుడు ఆరాము పారాడతారు ఊరంతా. రోబో టెక్నాలజీ వచ్చింది, రోబో చేపించి ఇచ్చేస్తాను, ఆరాము పారాడుతూ ఉంటారు. ಮುನೇಂಟಪ್ಪನವರು ನಮ್ಮ ದೇವನಹಳ್ಳಿ ಜಾತ್ರೆಯಲ್ಲಿ ಬರೋರು. ಸುಮಾರು ನಾವು ಹುಡುಗರಾಗಿನಿಂದ ಇವರು ಟಮಟೆ ಬರ್ತಾ ಇದ್ದಾರೆ ಅಂದರೆ ಜಾತ್ರೆಗೆ ವಿಪರೀತ ಜನ ಸೇರೋರು. ಒಂದು ಸರ್ಕಲಲ್ಲಿ ಒಂದು ಟಮಟೆ ಎತ್ಕೊಂಡವನೇ ಕೈಗ ಅಂದರೆ ಆ ನೋಡೋದಕ್ಕೆ ಬಂಡಿಗೆ ನಮ್ಮ ಬೀದಿನಿಂದ ಬಂಡಿ ಹೊರಡೋದು, ನೋ ನೋಡೋದಕ್ಕೆ ಜಾಸ್ತಿ ಜನ ಇರೋರು, ವಿಪರೀತ ಜನ. ಆವತ್ತಿಂದ ನಮ್ಗೆ ಚಿರಪ್ರಾಯ ಪರಿಚಯ.
ಸರ್ ಬರ್ತಾ ಇದ್ದಾರೆ, ಇರಿ ಸರ್ ಒಂದು ನಿಮಿಷ.
ಅರ್ಜೆಂಟಾಗಿ ಅದನ್ನ ತಹಸೀಲ್ದಾರ್ ಎ ಸಿ ಡಿ ಸಿಗೆ ಹೇಳಿದ್ದೀನಿ, ನೀವೇ ಸ್ಪಾಟಿಗೆ ಬಂದು ಅದನ್ನ ಇದು ಮಾಡಿಸಿ ಕ್ಲಿಯರ್ ಮಾಡ್ಕೊಡ್ಬೇಕು ಅಂತೇಳಿ. ಯಾರಲ್ಲಿ ಪೊಸಿಷನ್ ಇದ್ದಾರೋ ಅವ್ರನ್ನ ನೋಡಿಸಿ ಕ್ಲಿಯರ್ ಮಾಡಿಸಿ ಆಮೇಲೆ ಬೋರ್ವೆಲ್ ಹಾಕ್ಕೊಡ್ತೀನಿ ಅಂತ ಹೇಳವ್ರು. ಅರ್ಥ ಆಯ್ತು, ಹೇಳಿದ್ದೀನಿ ನಾನು, ಅರ್ಥ ಆಯ್ತಾ? ಅದು ಬಿಟ್ಟು ಬಿ ಡಿ ಎಗೆ ಏನು ನೀವು ದುಡ್ಡು ಕಟ್ಟಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಮಂತ್ರಿಗಳ ಹತ್ರ ಮಾತಾಡಿ ಅದನ್ನೇನು ಮಾಡ್ಬೋದು, ವಿಶ್ವನಾಥ್ ಸರ್ ಹತ್ರ ಮಾತಾಡಿ ಅದೇನಾದ್ರು ದುಡ್ಡು ಕಟ್ಟಬೇಕಾದ್ರೆ ನಾವು ಒಂದು ಅರ್ಧ ದುಡ್ಡು ಕೊಡ್ತೀನಿ ನಾನು. ಅರ್ಥ ಆಯ್ತಾ?
ಸರಿ.
ಇದು ಮಾಡ್ಕೊಂಡು ಈಗ ಬೋರ್ ಇವ್ರು ಹಾಕ್ಕೊಡ್ತಾರಂದ್ರೆ ಆ ದುಡ್ಡು, ಆ ಬೋರ್ ದುಡ್ಡು ನಾನು ಇಲ್ಲಿ ಕೊಟ್ಬಿಡ್ತೀನಿ. ಹಾ,
ಆಮೇಲೆ ಬಿ ಡಿ ಎ ಸೈಟ್ದು ದಾಖಲೆ ಕೊಡಿ, ಸಿ ಎಂ ಹತ್ರ ಮಾತಾಡ್ತಾರೆ. ಜೊತೆಗೆ ತಾವು ಮಾತಾಡಿ, ತಾವು ಸಿ ಎಂ ಹತ್ರ ಮಾತಾಡಿದ್ರೆ it will be solve.
ಅದನ್ನೇ ಹೇಳ್ತಾ ಇದ್ದೀನಿ. ಏನ್ ಗೋಪಣ್ಣ ಓಕೆನಾ? ಮೊಮ್ಮಕ್ಳು ನಾನ್ ನೋಡ್ಬೇಕು.
ಬಲೆ ಸ್ಟ್ರಾಂಗ್, ಭಾರಿ ಸ್ಟ್ರಾಂಗ್ ಆಗಿತ್ತು.
ಹಾ, ಹೌದಾ? ಅದಿರ್ಲಿ ಬಿಡಪ್ಪ, ಬೇಡ.
ಒಳ್ಳೆ ಕೆಲಸ ಮಾಡೋಣ ನಿಜವಾಗಿ ಸಾಧನೆ.
ಹೌದು, ಮೋದಿಯವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ.
ಎಲ್ಲರೂ.
ಆಚೆ ಕಾಯಿಸ್ಕೊಡ್ಲಾ?
ಇದು ಚರ್ಮದ್ದು.
ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಡ್ತೀನಿ ಕೊಡಿ ಸರ್. ಸ್ವಲ್ಪ ಬಿಸಿಲಲ್ಲಿ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಇಟ್ಬಿಡ್ರಿ ಅಲ್ಲಿ.
ಫೈಬರ್.
ಈ ದೇಶ ಕಂಡ ಅತ್ಯುತ್ತಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಾನು ನಮ್ಮ ಕರ್ನಾಟಕ ಜನತೆ ಪರವಾಗಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹಿಂದೆ ಯಾರಿಗಾದ್ರೂ ಪದ್ಮಶ್ರೀ, ಪದ್ಮಭೂಷಣ ಅಂತೇಳಿ ಏನಾದರೂ ಪ್ರಶಸ್ತಿಗಳು ಕೊಡ್ಬೇಕಂದ್ರೆ ರಾಜಕಾರಣಿಗಳು ಇಂಪ್ಲುಯೆನ್ಸ್ ಮಾಡಬೇಕಾಗಿತ್ತು. ಒಂದು ನೂರು ಸಲ ರಾಜಕಾರಣಿಗಳ ಮನೆಗಳ ಹತ್ರ ಹೋಗಿ ರೌಂಡ್ಗಳಾಕಿ ರೌಂಡ್ಗಳಾಕಿ ಎಲ್ಲ ಇವ್ರು ಏನೇನು ಸಾಧನೆ ಮಾಡಿದ್ರು, ನಾವು ಹಿಂಗೆ ಮಾಡಿದಿರಿ ಕೊಡಿ ಅಂತ ಹೇಳ್ಬಿಟ್ಟು ಹೇಳಿ ಕೇಳಬೇಕಾಗಿತ್ತು. ಆದರೆ ನಮ್ಮ ನರೇಂದ್ರ ಮೋದಿ ಸಾಹೇಬರು ಅವ್ರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಇದುವರೆಗೂ ಕೊಟ್ಟಿರ್ತಕ್ಕಂಥ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳನ್ನು ಸಾಲ್ಮರದ ತಿಮ್ಮಕ್ಕ ಇರ್ಬೋದು, ಸೂಲಗಿತ್ತಿ ನರಸಮ್ಮ ಇರ್ಬೋದು, ಅದೇ ರೀತಿಯಲ್ಲಿ ಇವತ್ತೇನು ನಮ್ಮ ಪಿನ್ಪಾಪ್ನಳ್ಳಿ ಮುನಿವೆಂಕಟಣ್ಣ ಅವ್ರಿಗೆ ಅವ್ರು ಮಾಡಿರ್ತಕ್ಕಂಥ ಕೆಲಸನ, ಅವ್ರ ಕಲೆನ ಗುರುತಿಸಿ ಯಾರದೇ ಇಂಪ್ಲುಯೆನ್ಸ್ ಇಲ್ಲದೆ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ ಸರ್ಕಾರ ಮುನಿವೆಂಕಟಣ್ಣವ್ರಿಗೆ ಏನು ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ, ಇದಕ್ಕೆ ನಮ್ಮ ಕರ್ನಾಟಕದ ಜನತೆ ಅವ್ರಿಗೆ ತುಂಬ ಅಭಾರಿಗಳಾಗಿರ್ತೀರಿ. ಈ ಥರ ಕಲೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನಾವು ಗುರುತಿಸಿ ಸರ್ಕಾರದಲ್ಲಿ ಇವತ್ತೇನು ಅವ್ರದ್ದು ಬಿ ಡಿ ಎದು ಸೈಟ್ದು ಹಣ ಕಟ್ಟಬೇಕಂತ ಹೇಳಿದ್ದು ಪೆಂಡಿಂಗ್ ಇದೆ. ಮತ್ತು ಅವ್ರಿಗೇನು ಗ್ರಾಂಟ್ ಆಗಿದ್ದಂಥ ಜಾಗ ಮೂರು ಎಕರೆ ಜಾಗ ಏನಿದೆ ಅದ್ರದ್ದು ಇವತ್ತು ಆರ್ ಟಿ ಸಿ ಎಲ್ಲ ದಾಖಲಾತಿಗಳು ಅವ್ರಿದ್ರೆ ಪೊಸಿಷನಲ್ಲಿ ಬೇರೆ ಇದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಏನು ಇದು ಮಾಡ್ತಾ ಇದ್ರು. ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಡಿಸ್ಟಿಕ್ ನಮ್ಮ ಮಂತ್ರಿಗಳಾದಂಥ ಸುಧಾಕರ್ ಎಲ್ಲರೂ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ರಿ. ಯಾರಿಗೆ ಆರ್ ಟಿ ಸಿ ಮತ್ತು ಪತ್ರ ಇದೆ, ಸಾಗುವಳಿ ಪತ್ರ ಇದೆ, ಅವರಿಗೆ ನಮ್ಮ ಪಿನ್ಪಾಪ್ನಲ್ಲಿ ಮುನಿವೆಂಕಟಣ್ಣವ್ರಿಗೆ ಅದು ಸಹಾಯ ಮಾಡಬೇಕು ಮತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ ಹಾಕಿ ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೀರಿ. ಮಂತ್ರಿಗಳು ಇದ್ರ ಪರವಾಗಿದ್ದಾರೆ. ನಾವೆಲ್ಲ ಮುಖಂಡರುಗಳನ್ನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಮುನಿವೆಂಕಟಣ್ಣವ್ರ ಜೊತೆಯಲ್ಲಿರ್ತೀರಿ. ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಏನು ಬಿ ಡಿ ಎ ಸೈಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹಿಂದೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಾಗ ಹೇಳಿದ್ರು. ಅದರಂತೆ ಏನಲ್ಲಿ ಹಣ ಕಟ್ಟಬೇಕು ಅಂತ ಹೇಳಿದಾಗ ನಾವೆಲ್ಲ ಮುಖಂಡರುಗಳ ಹಣ ಕಟ್ಟಿ ಪಾ ಮುನಿವೆಂಕಟಣ್ಣವ್ರಿಗೆ ಅನುಕೂಲ ಆಗಂಥ ರೀತಿಯಲ್ಲಿ ಬಿ ಡಿ ಎ ಸೈಟ್ ಏನು ಬೇಕು ಅದ್ರ ವಿಷಯದಲ್ಲಿ ನಾವು ಜೊತೆಯಲ್ಲಿದ್ದು ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋಂಥ ಕೆಲಸನ ಮಾಡ್ತೀರಿ. ನಾವು ಹೇಳಿದಿರಿ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ ಹಾಕಿ ಕೊಟ್ಟಿಲ್ಲ ಅಂದ್ರೆ ನಾವೇ ಖುದ್ದಾಗಿ ಬೋರ್ ಹಾಕಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದಿರಿ. ನಾವು ಸದಾ ಜೊತೆಯಲ್ಲಿರ್ತೀರಿ. ಇವತ್ತು ನಮ್ಮ ಕರ್ನಾಟಕಕ್ಕೆ ಒಂಥರ ಹೆಮ್ಮೆ. ಇದನ್ನ ಹಿಂದೆ ನಾವು ಇಂಪ್ಲುಯೆನ್ಸ್ ಮಾಡಿ ಯಾರ ಬಿಸ್ನೆಸ್ ಮ್ಯಾನ್ಗಳಿಗೆ ಪದ್ಮಶ್ರೀ ಪದ್ಮಭೂಷಣ ಅಂತ ಕೊಡ್ತಾ ಇದ್ರಿ. ಇವತ್ತು ನಮ್ಮಲ್ಲಿ ಎಸ್ ಎಂ ಕೃಷ್ಣ ಅವ್ರಿಗಿರ್ಬೋದು, ನಮ್ಮ ಸುಧಾ ಮೂರ್ತಿ ಅವ್ರಿಗಿರ್ಬೋದು, ನಮ್ಮ ಮುನಿವೆಂಕಟಣ್ಣವ್ರಿಗಿರ್ಬೋದು ಇರ್ಬೋದು, ಈ ಥರ ಸಾಧಕರಿಗೆ ಈ ರಾಜ್ಯಕ್ಕಾಗಿ ಈ ಕಲೆಗಾಗಿ ನಮ್ಮ ಇಡೀ ಕೋಲಾರ, ಚಿಕ್ಕಬಳ್ಳಾಪುರ ಸುತ್ತಮುತ್ತ ಕರ್ನಾಟಕದಲ್ಲಿ ಎಲ್ಲೇ ಮುನಿವೆಂಕಟಣ್ಣ ಅಂದರೆ ತಮಟೆ ಅನ್ನೋ ಲೆಕ್ಕಾಚಾರದಲ್ಲಿ ಫೇಮಸ್ಸು, ಎಲ್ಲರೂ ಹೇಳ್ತಾ ಇರ್ತಾರೆ. ಅದಕ್ಕೆ ನಾನು ಒಂದ್ಸಲಿ ಅದನ್ನ ಕಣ್ ತುಂಬಿಸ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ಮುನಿವೆಂಕಟಣ್ಣವ್ರಿಗೆ ಹೇಳಿದೆ, ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿದ್ದಾರೆ. ಈಗ ಇವರ ಏನು ತುಂಬು ಕುಟುಂಬ ಇಲ್ಲಿದೆ, ಇವರೆಲ್ಲರೂ ಹೇಳ್ತಾ ಇದ್ರು, ನರೇಂದ್ರ ಮೋದಿಜಿಯವರು ನಮ್ಮ ತಾತನಿಗೆ, ನಮ್ಮ ತಂದೆಗೆ, ನಮ್ಮ ಮಾವನಿಗೆ ಏನು ಗುರುತಿಸಿ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಕೊಟ್ಟಿದ್ದಾರೆ, ಅವ್ರಿಗೆ ನಮ್ಮ ಕುಟುಂಬದವರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕನ್ನಡ ಸಂಸ್ಕೃತಿ ಸಚಿವರಾದಂಥ ಸುನೀಲ್ ಕುಮಾರ್ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ನಾವೆಲ್ಲರೂ ಈ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ ಇದೇ ರೀತಿ ಈ ಥರ ಏನು ಸಾಧನ ಸಾಧಕರಿಗೆ, ಉತ್ತಮ ಸಾಧಕರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಶಸ್ತಿಗಳನ್ನು ಕೊಟ್ಟು ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡೋದಕ್ಕೆ, ಕಲೆ ಸೇವೆ ಮಾಡೋದಕ್ಕೆ, ಕಲಾ ಸೇವೆ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಹೇಳೋದಕ್ಕೆ ಇಷ್ಟ.